ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠರಾದಂತ HD ದೇವೇಗೌಡರ ಆರೋಗ್ಯ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅವರ ಅಭಿಮಾನಿಗಳು, ಕಾರ್ಯಕರ್ತರಲ್ಲದೆ ಕೂಡ ಸಾಮಾನ್ಯ ನಾಗರಿಕರು, ಜನರೆಲ್ಲರೂ ಕೂಡ ದೇವೇಗೌಡರಿಗೆ ಏನಾಗಿದೆ, ಆಸ್ಪತ್ರೆಗೆ ದಾಖಲಾಗಿರೋ ಸಂಬಂಧಪಟ್ಟಂತೆ. ವೀಕ್ಷಕರೇ, ಕಳೆದ 2 ದಿನಗಳ ಹಿಂದೆ ದೇವೇಗೌಡರು ಆಸ್ಪತ್ರೆಗೆ ದಾಖಲಾಗಿದ್ರು. ಅಂದ್ರೆ ಇವತ್ತು ಶುಕ್ರವಾರ, ಬುಧವಾರ ದೇವೇಗೌಡರು ಆಸ್ಪತ್ರೆಗೆ ದಿಢೀರನೆ ದಾಖಲಾಗಿದ್ರು. ಅದು ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ಏನಂತಾರೆ ಅದನ್ನ ರೂಮರ್ಸ್ ಅಥವಾ ಸ್ಪೆಕ್ಯುಲೇಷನ್ಸ್, ಅಂತೆ ಕಂತೆ ಏನೋ ಆಗಿದೆ ಈ ಸಂಬಂಧಪಟ್ಟಂತೆ ಸಾಕಷ್ಟು ದೂರವಾಣಿ ಕರೆಗಳು ಬಂದಿದ್ವು, ಸಾಕಷ್ಟು ವಿಚಾರಿಸ್ತಾ ಇದ್ರು. ಖುದ್ದು ಅದು ದೇವೇಗೌಡರ ಅವರ ಕುಟುಂಬದ ಅಂದ್ರೆ ಅವರ PS ಗಳಿಗೆ ಮತ್ತೆ ಈ ಸಂಬಂಧಪಟ್ಟ ಜೆಡಿಎಸ್ ನ ಕಾರ್ಯಕರ್ತರಿಗೆ ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾನಾ ರೀತಿಯ ಪೋಸ್ಟ್ಗಳನ್ನು ಕೂಡ ಹಾಕಿದ್ರು. ಮತ್ತೆ ದೇವೇಗೌಡರ ಆರೋಗ್ಯ ಸಂಬಂಧಪಟ್ಟಂತೆ ಆತಂಕ ಪಡುವ ರೀತಿಯಲ್ಲಿ ಕೂಡ ಒಂದಷ್ಟು ಜನ ಮಾತಾಡ್ತಾ ಇದ್ರು. ಏನಾಗಿದೆ ದೇವೇಗೌಡರಿಗೆ, ನಿಜವಾಗ್ಲೂ ಕೂಡ ಈಗ ಹೇಗಿದ್ದಾರೆ ಅನ್ನುವಂತಹ ಇವತ್ತಿನ ಈಗಿನ ಈ ಕ್ಷಣದ ಲೇಟೆಸ್ಟ್ ಅಪ್ಡೇಟ್. ಇವತ್ತು ಶುಕ್ರವಾರ ಈಗ 12 ಗಂಟೆ ಈಗಿನ ಲೇಟೆಸ್ಟ್ ಅಪ್ಡೇಟು. ದೇವೇಗೌಡರು ICU ನಿಂದ ಈಗ ವಿಶೇಷ ವಾರ್ಡ್ಗೆ ಅಂದ್ರೆ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ. ಅಂದ್ರೆ ಅವರ ಆರೋಗ್ಯ ಚೆನ್ನಾಗಿದೆ, ಅವರ ಆರೋಗ್ಯ ಸುಧಾರಿಸಿದೆ. ಈ ಸಂಬಂಧಪಟ್ಟಂತೆ ವೀಕ್ಷಕರೇ, ಒಂದು ಆ ಮಣಿಪಾಲ್ ಆಸ್ಪತ್ರೆಗೆ ಅಂದ್ರೆ HAL ರಸ್ತೆಯಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ರು. ಆಸ್ಪತ್ರೆಯ ಅಧ್ಯಕ್ಷರಾದಂತಹ ಮುಖ್ಯಸ್ಥರಾದಂತಹ ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಅವರೇ ಈ ಅಂದ್ರೆ ಅವರೇ ದೇವೇಗೌಡರ ಆರೋಗ್ಯವನ್ನ ನಿಗಾ ವಹಿಸಿರುವಂತದ್ದು. ಅವರೇ ಈ ಸಂಬಂಧಪಟ್ಟಂತೆ ಖುದ್ದಾಗಿ ಅವರೇ ಏನು ದೇವೇಗೌಡರ ಆರೋಗ್ಯ ಸಂಬಂಧಪಟ್ಟಂತೆ ನಿಗಾ ವಹಿಸ್ತಾ ಇರುವಂತದ್ದು, ಅವರೇ ಚಿಕಿತ್ಸೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನೇತೃತ್ವ ವಹಿಸಿರುವಂತದ್ದು, ಅವರೇ ಖಚಿತಪಡಿಸಿರುವಂತದ್ದು. ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಅವರೇ ಕೂಡ ಈ ವಿಚಾರವನ್ನ ಖಚಿತಪಡಿಸಿರುವಂತದ್ದು. ದೇವೇಗೌಡರು ಈಗ ಆರೋಗ್ಯವಾಗಿದ್ದಾರೆ, ಅವರು ಚಿಕಿತ್ಸೆಗೆ ಸ್ಪಂದಿಸ್ತಿದ್ದಾರೆ. ಅಂದ್ರೆ ಮೂತ್ರನಾಳ ಸೋಂಕು ಮತ್ತು ಜ್ವರದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಉತ್ತಮವಾಗಿ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಮತ್ತು ಸ್ಪಂದಿಸಿದ ಹಿನ್ನೆಲೆಯಲ್ಲಿ ಆರೋಗ್ಯ ಗುಣಮುಖ ಆಗಿದೆ, ಸುಧಾರಣೆ ಆಗಿದೆ. ಅವ್ರನ್ನ ತೀವ್ರ ನಿಗಾ ಕೊಠಡಿಯಲ್ಲಿ ಅಂದ್ರೆ ICU ನಲ್ಲಿ ಇಡಲಾಗಿತ್ತು. ಈಗ ವಿಶೇಷ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ಅವರ ಆರೋಗ್ಯದ ಬಗ್ಗೆ ಯಾವುದೇ ಆತಂಕ ಇಲ್ಲ. ಇದನ್ನ ಖುದ್ದು ವೈದ್ಯರು ಕೂಡ ಸ್ಪಷ್ಟಪಡಿಸಿರುವಂತದ್ದು ವೀಕ್ಷಕರೇ. ಮತ್ತೆ ಯಾವಾಗ ಡಿಸ್ಚಾರ್ಜ್ ಆಗಬಹುದು ಅನ್ನುವಂಥದ್ದು ಕೂಡ ಕುತೂಹಲ ಇತ್ತು. ಬಹುತೇಕವಾಗಿ ಈಗ ಇವತ್ತು ಶುಕ್ರವಾರ, ಬಹುತೇಕವಾಗಿ ಭಾನುವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗುವಂತ ಸಾಧ್ಯತೆ ಇರುವಂತದ್ದು. ಎಕ್ಸಾಕ್ಟ್ ಆಗಿ ಏನಾಗಿತ್ತಂದ್ರೆ, ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಜ್ವರ ಕಾಣಿಸ್ಕೊಳ್ತು. ಆ ಸಂದರ್ಭದಲ್ಲಿ ತೀವ್ರ ಜ್ವರ, ಚಳಿ ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಸ್ವಲ್ಪ ಸುಸ್ತಾದ್ರು.
ರಿಸ್ಕ್ ಬೇಡ ಅಂತ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾದ್ರು. ಆ ಸಂದರ್ಭದಲ್ಲಿ ಮೂತ್ರನಾಳದಲ್ಲಿ ಏನು ಸೋಂಕು ಕಾಣಿಸ್ಕೊಂಡಿರುವಂತದ್ದು, ಇನ್ಫೆಕ್ಷನ್. ಯಾಕಂದ್ರೆ ವಯೋಸಹಜ ಹಿನ್ನೆಲೆಯಲ್ಲಿ ಈ ರೀತಿ ಮೂತ್ರನಾಳದಲ್ಲಿ ಸೋಂಕು ಕಾಣಿಸ್ಕೊಂಡಿರುವಂತದ್ದು, ಜೊತೆಗೆ ಜ್ವರ ಬಂದ ಹಿನ್ನೆಲೆಯಲ್ಲಿ ಮತ್ತು ವಯಸ್ಸಾಗಿರುವಂತ ಹಿನ್ನೆಲೆಯಲ್ಲಿ ICU ನಲ್ಲಿ ಇಟ್ಟು ಅವರಿಗೆ ಚಿಕಿತ್ಸೆ ಕೊಟ್ಟಿದ್ರು. ಈಗ ಚಿಕಿತ್ಸೆಗೆ ಸಂಪೂರ್ಣವಾಗಿ ಸ್ಪಂದಿಸಿದ್ದು, ಜ್ವರನು ಕೂಡ ಕಡಿಮೆ ಆಗಿದೆ ಮತ್ತು ಮೂತ್ರನಾಳದ ಸೋಂಕು ಏನಿದೆ ಅದು ಕೂಡ ಕಡಿಮೆ ಆಗಿರುವಂತದ್ದು. ನಿನ್ನೆ ಮಾಜಿ ಪ್ರಧಾನಿ ದೇವೇಗೌಡರ ಪುತ್ರ ಅಂದ್ರೆ ಏನು HD Kumaraswamy, ಕೇಂದ್ರ ಸಚಿವರಾದಂತೆ HD Kumaraswamy ನಿನ್ನೆ ವಿಶೇಷ ವಿಮಾನದಲ್ಲಿ ದೆಹಲಿಯಿಂದ ಬಂದು ಆಸ್ಪತ್ರೆಗೆ ಬಂದು ಮಣಿಪಾಲ್ ಆಸ್ಪತ್ರೆಗೆ, ಅಲ್ಲಿ ಅಂದ್ರೆ HAL airport ಅಲ್ಲಿ ಇಳಿದ್ರು. ಅಲ್ಲಿಂದ ನೇರವಾಗಿ ಆಸ್ಪತ್ರೆಗೆ ಬಂದು ದೇವೇಗೌಡರನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ನೇರವಾಗಿ ಮತ್ತೆ ದೆಹಲಿಗೆ ಹೋದ್ರು. ಅಂದ್ರೆ ಅದರ ಅರ್ಥ ಆತಂಕ ಪಡಬೇಕಾಗಂತ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಏನಾದ್ರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಿದ್ರೆ ಅವರು ದೆಹಲಿಗೆ ಹೋಗ್ತಾನೆ ಇರ್ಲಿಲ್ಲ. ಇದು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ವೀಕ್ಷಕರೇ, ಸಾಕಷ್ಟು ಕಾರ್ಯಕರ್ತರು ಅಥವಾ ಸಂಬಂಧಪಟ್ಟಂತ ಅಭಿಮಾನಿಗಳಿರ್ಬೋದು ಅಥವಾ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕೂಡ ಚರ್ಚೆ ಆಗ್ತಾ ಇರುವಂತದ್ದು, ದೇವೇಗೌಡರಿಗೆ ಏನಾಗಿದೆ, ಯಾಕಂದ್ರೆ ಸರಿಯಾಗಿ ಮಾಹಿತಿ ಇಲ್ಲ ಮತ್ತು ಅಂತೆ ಕಂತೆಗಳು ಸುದ್ದಿಗಳು ಕೂಡ ಸಾಕಷ್ಟು ಬರ್ತಾ ಇದ್ವು. ಈಗ ಅಂತಿಮವಾಗಿ ಆಸ್ಪತ್ರೆ ವೈದ್ಯರಿಂದ ಸ್ಪಷ್ಟನೆ ಸಿಕ್ಕಿರುವಂತದ್ದು, ಅವರು ಆರೋಗ್ಯವಾಗಿದ್ದಾರೆ ಮತ್ತು ಜೊತೆಗೆ ವಿಶೇಷ ಈಗ ICU ನಲ್ಲಿ ಯಾಕೆ ಚಿಕಿತ್ಸೆ ಕೊಟ್ಟಿದ್ರು ಅಂದ್ರೆ, ICU ನಲ್ಲಿ ವಯೋಸಹಜ ಹಿನ್ನೆಲೆಯಲ್ಲಿ ಮತ್ತು ವಯಸ್ಸಾಗಿರುವಂತದ್ದು, ಈ ಸಂಬಂಧಪಟ್ಟಂತೆ ಜ್ವರ ಬಂದ ಹಿನ್ನೆಲೆಯಲ್ಲಿ ರಿಸ್ಕ್ ಬೇಡ ಅಂತ ICU ನಲ್ಲಿ ಚಿಕಿತ್ಸೆ ಕೊಟ್ಟಿದ್ರು. ಅದಾದ ಬಳಿಕ ಈಗ ವಿಶೇಷ ವಾರ್ಡ್ಗೆ ಅಂದ್ರೆ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ವಾರ್ಡ್ ನಲ್ಲಿ ಇವತ್ತು ಚಿಕಿತ್ಸೆ ಮುಂದುವರಿಸಿ ನಂತರ ಬಹುತೇಕವಾಗಿ ಭಾನುವಾರ ಅಥವಾ ಸೋಮವಾರ ಆಸ್ಪತ್ರೆಯಿಂದ ಬಿಡುಗಡೆ ಆಗುವಂತ ಸಾಧ್ಯತೆ ಇರುವಂತದ್ದು. ನಮಗೆ ಬಂದ ಮಾಹಿತಿ ಪ್ರಕಾರ ಅಂದ್ರೆ ಅವರ ಕುಟುಂಬದವರ, ದೇವೇಗೌಡರ ಕುಟುಂಬದವರ ಮಾಹಿತಿ ಪ್ರಕಾರ ಇವತ್ತೇ ನಾವು ಮನೆಗೆ ಹೋಗೋಣ ಅಂತ ದೇವೇಗೌಡರು ಹೇಳ್ತಾ ಇದ್ದಾರೆ. ಅಂದ್ರೆ ಅಷ್ಟು ಅವರು ಆರೋಗ್ಯವಾಗಿದ್ದಾರೆ ಅಂತ ಅವರ ಕುಟುಂಬದವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ವೀಕ್ಷಕರೇ, ವೈದ್ಯರ ಪ್ರಕಾರ ಮತ್ತು ಕುಟುಂಬದವರ ಪ್ರಕಾರ ಯಾರು ಕೂಡ ಆತಂಕ ಪಡಬೇಕಾಗಂತ ಅವಶ್ಯಕತೆ ಇಲ್ಲ. ಭಾನುವಾರ ಅಥವಾ ಸೋಮವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಅಥವಾ ಅದಕ್ಕಿಂತ ಮುಂಚೆನೂ ಕೂಡ ಡಿಸ್ಚಾರ್ಜ್ ಆಗಬಹುದು ಅಂತ ಹೇಳಿರುವಂತದ್ದು. ಈಗ ಆಸ್ಪತ್ರೆ ವೈದ್ಯರು ಕೂಡ ನಿಗಾ ವಹಿಸಿದ್ದಾರೆ ಮತ್ತು ಜ್ವರ ಮತ್ತು ಮೂತ್ರನಾಳ ಸೋಂಕು ಇವೆರಡಕ್ಕೂ ಮಾತ್ರ ಚಿಕಿತ್ಸೆ ಕೊಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವೆರಡು ಸಂಬಂಧಪಟ್ಟಂತೆ ಕೂಡ ಅವರ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು, ಯಾವುದು ಕೂಡ ಆತಂಕ ಪಡಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವರು ಸ್ಪಷ್ಟನೆ ಕೊಟ್ಟಿರುವಂತದ್ದು ವೀಕ್ಷಕರೇ.